ಎಲ್ರಿಗೂ ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಸ್ವಾಗತ ಕೋರ್ತೇವೆ ನಮ್ಮದೇನು ಈ ತಿಂಗಳು ಇಪ್ಪತ್ತೆಂಟಕ್ಕೆ ಗೌರಿ ಗಣೇಶ ಹಬ್ಬ ಇದೆ ಮತ್ತು ಮುಂದಿನ ತಿಂಗಳು ಐದನೇ ತಾರೀಕಿಗೆ ಈದ್ ಮಿಲಾದ್ ಇದೆ ಪ್ರತಿ ಸರ್ತಿ ನಮ್ಮ ಯುಗಾದಿ ಟೈಮಲ್ಲಿ ರಂಜಾನ್ ಬರುತ್ತೆ ಗಣೇಶ ಟೈಮಲ್ಲಿ ಇವ್ರು ಬರುತ್ತೆ ಸೊ ನಾವು ಸೇರ್ಕೊಂಡು ಮಾಡ್ತಕ್ಕಂಥ ಹಬ್ಬ ಇದು ನಮ್ಮ ಹಬ್ಬದಲ್ಲಿ ಅವರು ಭಾಗವಹಿಸ್ತಾರೆ ಅವ್ರ ಹಬ್ಬದಲ್ಲಿ ನಾವು ಭಾಗವಹಿಸೋಣ ಹಾಗಾಗಿ ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಒಂದು ಶಾಂತಿ ಸಭೆ ಕರೆದಿದ್ದೀವಿ ಶಾಂತಿ ಸಭೆ ಅಂದರೆ ಏನು ಎಲ್ಲ ಪ್ರತಿ ವರ್ಷ ಏನು ಜೋರು ಗಲಾಟೆ ಮಾಡ್ಕೊಳ್ತಾರಾ ಗಲಾಟೆ ಮಾಡ್ಕೊಂಡು ಹಬ್ಬ ಮಾಡ್ತಾರಾ ಶಾಂತಿ ಸಭೆ ಮಾಡೋಕ್ಕೆ ಅಂತ ಕೇಳ್ಬೋದು ಗಲಾಟೆ ಮಾಡೋರಿಗೆ ಮಾಡಬೇಕು ಅಂತೇನಿಲ್ಲ ಏನಾಗುತ್ತೆ ಎಲ್ಲ ಒಂದೊಂದು ಹಳ್ಳಿಯವ್ರು ಇರ್ತೀರಾ ಒಂದು ಕಡೆ ನೀವು ಸೇರೋಕ್ಕೆ ಇದು ವೇದಿಕೆ ಆಗುತ್ತೆ ಶಾಂತಿ ಸಭೆ ಅಂದರೆ ಎಲ್ಲ ಹಳ್ಳಿಲೂ ಎಲ್ಲ ಮತ ಬಾಂಧವದವರು ಸೇರಿಕೊಂಡು ಅವರವ್ರ ಮತಕ್ಕೆ ಸಂಬಂಧಪಟ್ಟಂತೆ ಹಬ್ಬಗಳು ಮಾಡ್ಕೊಳ್ಲಿಕ್ಕೆ ಪೀಸಾಗಿ ಹೋಗ್ಲಿಕ್ಕೆ ಅವ್ರಿಗೆ ಅನುವು ಮಾಡಿಕೊಡ್ಲಿಕ್ಕೆ ಈಗ ಗಣೇಶ ಹಬ್ಧದಲ್ಲಿ ನೀವು ಮೆರವಣಿಗೆಗಳು ಹೋಗ್ತೀರಾ ಎಲ್ಲ ಊರಲ್ಲೆಲ್ಲ ಓಡಾಡ್ತೀರಾ ಅವರು ಈದ್ ಮಿಲಾದಲ್ಲಿ ಮೆರವಣಿಗೆ ಹೋಗ್ತಾರೆ ಊರಲ್ಲಿ ಎಲ್ಲ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ತಾರೆ ಸೊ ಅವ್ರಿಗೆ ನಾವು ಸಹಕಾರ ಕೊಡಬೇಕು ನಮ್ಗೆ ಅವ್ರ ಸಹಕಾರ ಕೊಡಬೇಕು ಒಂದು ಬಾಂಧವ್ಯ ರೀತಿಯಲ್ಲಿ ಹಬ್ಬಗಳನ್ನ ಆಚರಿಸ್ಕೊಂಡು ಹೋಗ್ಬೇಕು ಅಂತ ತಿಳಿ ಹೇಳಲಿಕ್ಕೆ ಅಷ್ಟೇ ಕರೆದಿರೋದು ಕೇಳ್ಬೋದು ಗೊತ್ತಿಲ್ವಾ ನಮಗೆ ನಾವು ಎಷ್ಟು ಹಬ್ಬ ಮಾಡಿಲ್ಲ ಮಾಡ್ತೀವಿ ಅಂತ ಆದರೂ ಸಹ ಅದು ಕೆಲವೊಂದು ರೂಢಿಗತ ನಿಯಮಗಳಂತೇನಿರ್ತೀವಿ ಅದನ್ನು ಪಾಲನೆ ಮಾಡ್ಕೊಂಡು ಬರಲೇಬೇಕು ಅದೇ ರೀತಿ ಈ ವರ್ಷವೂ ಸಹ ಕರೆದಿದ್ದೀವಿ ಈಗ ಗಣೇಶ ಹಬ್ಬ ಮುಂದೆ ಬಂದಿದೆ ಅದಾದಮೇಲೆ ಈದ್ ಬಂದಿರೋದ್ರಿಂದ ನಿಮ್ಮ ಕಡೆಯಿಂದ ಏನಾದರೂ ನಿಮ್ಮ ರಿಕ್ವೈರ್ಮೆಂಟ್ಸ್ ಇದ್ರೆ ಏನಾರು ಸಜೆಷನ್ಸ್ ಇದ್ದರೆ ನಮ್ಗೆ ಹೇಳ್ಬೋದು ನಮ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ನಾವು ಅದನ್ನು ಹೇಳ್ತೀವಿ ಯಾಕಂದರೆ ನಮಗೆ ಡಿ ಜಿ ಆಫೀಸಿಂದ ಕೆಲವೊಂದು ಸರ್ಕುಲರ್ಸ್ ಬಂದಿದೆ ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಈದ್ ಮುಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಒಂದು ಸರ್ಕುಲರ್ಸ್ ಇದೆ ಅದನ್ನು ಹೇಳ್ತೀವಿ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾಕಂದರೆ ಈ ಕಾನೂನ್ಗೆ ಗೌರವ ಕೊಡಬೇಕೆಲ್ಲರೂ ಕಾನೂನು ಅಡಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಕಾನೂನಿಗೆ ಗೌರವ ಕೊಡಬೇಕಾಗುತ್ತೆ ಆ ಕಾನೂನು ಪಾಲನೆ ಮಾಡಬೇಕಾಗುತ್ತೆ ಈಗ ಅದಕ್ಕೂ ಸಂಬಂಧ ಇಲ್ಲ ಕಾನೂನು ನ್ಯಾಯ ಕೋರ್ಟ್ ನೋಡ್ಕೊಳ್ತಾರೆ ಪೊಲೀಸರು ನೋಡ್ಕೊಳ್ತಾರೆ ಅಂತಲ್ಲ ಪ್ರತಿಯೊಬ್ಬ ನಾಗರಿಕನೂ ಕಾನೂನು ಪಾಲನೆ ಮಾಡಿದ್ರೆ ಮಾಡಬೇಕು ಮಾಡಿದ್ರೆ ಯಾವುದೇ ರೀತಿ ಅಹಿತ ಘಟನೆಗಳು ನಡೆಯದಂತೆ ಸುಸೂತ್ರವಾಗಿ ಶಾಂತಿಯುತವಾಗಿ ನಾವು ಹಬ್ಬ ಹರಿದಿಗಳನ್ನ ಆಚರಣೆ ಮಾಡಿಕೊಂಡು ಮೇಯ್ನು ಗ್ರಾಮದಲ್ಲಿ ಶಾಂತಿಯಿಂದ ನೆಲೆಸಲಿಕ್ಕೆ ಸರಿ ಹೋಗುತ್ತೆ ಈಗ ನಾವು ಕಾನೂನು ಪಾಲನೆ ಮಾಡಿದೆ ಏನೋ ಒಂದು ಗಲಾಟೆ ಮಾಡಿಕೊಂಡು ಕಿರಿಕ್ ಮಾಡಿಕೊಂಡು ಪ್ರತಿ ದಿವಸ ಜಗಳ ಮಾಡ್ಕೊಂಡಿದ್ರೆ ಊರಲ್ಲಿ ನೆಮ್ಮದಿ ಇರುತ್ತಾ ಹಾಗಾಗಿ ನಾವು ಇರ್ತಕ್ಕಂಥ ಗ್ರಾಮ ನಮ್ಮದು ನಾವು ಇರ್ತಕ್ಕಂಥ ಊರು ನಮ್ಮದು ನಮ್ಮ ಊರು ಶಾಂತಿಯಿಂದ ಇರಬೇಕು ಅಂದರೆ ನಾವು ಕಾನೂನು ಪಾಲನೆ ಮಾಡಿ ಒಳ್ಳೆತನದಲ್ಲಿ ತನದಲ್ಲಿದ್ದರೆ ಆಗುತ್ತೆ ಆ ವಿಚಾರಕ್ಕೆ ಕರೆದಿದ್ದೀವಿ ನೀವೇನು ಈಗ ಗಣೇಶ ಹಬ್ಬದಿದೆ ಪರ್ಮಿಷನ್ ತೊಗೊಬೇಕು ಪ್ರತಿ ವರ್ಷದಂತೆ ಈ ವರ್ಷವೂ ಇದೆ ಈ ಸರ್ತಿ ಸ್ವಲ್ಪ ಜಾಸ್ತಿ ಕಂಡೀಷನ್ಸ್ ಇದೆ ನಿಮಗೆ ಏನು ನೀವು ಗಣೇಶ ಇಡ್ತಿದ್ದೀರ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಇಲಾಖೆ ಸ್ಥಳೀಯ ಪಂಚಾಯಿತಿ ಮತ್ತು ಕೆ ಇ ಬಿ ಇವ್ರ ಕಡೆಯಿಂದ ನೀವು ಪರ್ಮಿಷನ್ ಕಂಪಲ್ಸರಿ ತೊಗೊಂಡ್ಲೇಬೇಕು ನೀವು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗುತ್ತೆ ಈಗ ನಮ್ಮ ಹತ್ರ ತೊಗೊಂಡು ಅವ್ರ ಹತ್ರ ಹೋಗೋದಿಲ್ಲ ನೀವು ಪಂಚಾಯತಿ ಜಾಗದಲ್ಲಿ ಇಡ್ತೀರ ಅಂತಂದರೆ ಸಂಬಂಧಪಟ್ಟ ಪಂಚಾಯತಿಗೆ ಪರ್ಮಿಷನ್ ತೊಗೊಬೇಕು ನಾವು ಇಂಥ ಜಾಗದಲ್ಲಿ ಇಂಥ ರೋಡಲ್ಲಿ ಇಡ್ತಾ ಇದ್ದೀವಿ ಇಲ್ಲ ನಿಮ್ಮದು ಪ್ರೈವೇಟ್ ಲ್ಯಾಂಡ್ ಆಗಿದ್ರೆ ಇಲ್ಲ ಯಾರದೋ ಒಂದು ಇರುತ್ತೆ ಮನೆ ಇರುತ್ತೆ ನಿಮ್ಮದಾಗಿದ್ದರೆ ತೊಂದರೆ ಇಲ್ಲ ನೀವೇ ಓನರ್ ಇರ್ತೀರ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ ನೀವು ಬೇರೆಯವ್ರ ಜಮೀನಲ್ಲಿ ಬೇರೆಯವ್ರ ಜಾಗದಲ್ಲಿ ಇಡ್ತಿದ್ದೀವಿ ಅಂದಾಗ ಆ ಸ್ಥಳದ ಮಾಲೀಕರ ಅನುಮತಿ ಪತ್ರ ಬೇಕಾಗುತ್ತೆ ನಾವು ಈ ಜಾಗದಲ್ಲಿ ಗಣೇಶ ಕೂರಿಸ್ಲಿಕ್ಕೆ ಇವ್ರದ್ದು ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತ ಮತ್ತೆ ಎಲೆಕ್ಟ್ರಿಕ್ದು ಕೆ ಬಿ ಅವ್ರದ್ದು ನೀವು ಪರ್ಮಿಷನ್ ತೊಗೊಳ್ಳೇಬೇಕಾಗುತ್ತೆ ಮತ್ತು ಎಷ್ಟು ದಿವಸ ಇಡ್ತೀರಾ ಯಾವತ್ತೂ ವಿಮರ್ಶನೆ ವಿಸರ್ಜನೆ ಮಾಡ್ತೀರಾ ಇದು ನಮಗೆ ಕ್ಲಿಯರ್ ಕಟ್ಟಾಗಿ ಕೊಡಬೇಕು ಮತ್ತು ರೂಟ್ ಕೊಡಬೇಕು ಈ ಪಟ್ನಾಯಕನಳ್ಳಿ ಕಾಮಗೊಂಡಳ್ಳೂರು ಬರ್ಗೂರವರು ನನಗೆ ರೂಟ್ ಕೊಡಬೇಕು ಯಾವ ರೂಟಲ್ಲಿ ಹೋಗ್ತೀರಾ ಅಂತ ಬೇರೆಯವ್ರದ್ದು ಏನು ತೊಂದರೆ ಇಲ್ಲ ಈ ಮೂರು ಜನ ನನಗೆ ಯಾವ ರೂಟಲ್ಲಿ ಮೆರವಣಿಗೆ ಹೋಗ್ತೀರಾ ಮತ್ತು ಯಾವ ದಿವಸ ವಿಸರ್ಜನೆ ಮಾಡ್ತೀರಾ ಸರ್ತಿ ನನಗೆ ಪ್ರಾಬ್ಲಮ್ ಆಗಿದ್ದು ವಿಸರ್ಜನೆ ಮಾಡ್ತೀನಿ ಅಂತ ಇಲ್ಲಿ ಒಂದು ಡೇಟ್ ಕೊಟ್ಟಿದ್ರಿ ನೀವು ಆ ದಿವಸ ಮಾಡಿದೆ ಮತ್ತು ಬೇರೆ ದಿನಗಳಲ್ಲಿ ವಿಸರ್ಜನೆ ಮಾಡಿದ್ದು ನಮಗೆ ತೊಂದರೆ ಆಗುತ್ತೆ ಯಾಕಂದರೆ ನನಗೆ ನೂರ ನಾಲ್ಕು ಹಳ್ಳಿ ಇದೆ ಗಣೇಶ ಎಲ್ಲ ಊರಲ್ಲೂ ಕೂರಿಸ್ತಾರೆ ಕೂರಿಸ್ತಾರ ಇಲ್ವೋ ಮುಂಚೆ ಏನಿತ್ತು ಬರೀ ಒಂದೇ ಗ್ರಾಮದಲ್ಲಿ ಒಂದು ಕಡೆ ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸ್ತಿದ್ರು ಇಡೀ ಊರವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಿದ್ರು ಆ ನಂತರ ಒಂದು ದಿವಸ ದೊಡ್ಡದಾಗಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತಿದ್ರು ನಂತರ ಇದಕ್ಕೆ ರೋಡ್ಗೆ ಒಂದೊಂದು ಗಣೇಶ ಬಂತು ಹೀಗೆ ಒಂದೊಂದು ಗಣೇಶ ಅಂತ ಬಂದ್ಬಿಟ್ಟಿದೆ ಒಂದು ಊರಲ್ಲಿ ಒಂದು ಐದರಿಂದ ಆರು ಕಡೆ ಗಣೇಶ ಇಡ್ತಿದ್ದೀರ ನೀವು ಮಿನಿಮಮ್ ಹೇಳಿದ್ದು ಮ್ಯಾಕ್ಸಿಮಮ್ ದೊಡ್ಡವರಾದರೆ ಜಾಸ್ತಿ ಇಡ್ತೀರ ನೀವು ನಾಲ್ಕರಿಂದ ಐದು ಕಡೆ ಗಣೇಶ ಇಟ್ಟಾಗ ಅವರೆಲ್ಲರನ್ನು ವಿಸರ್ಜನೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ನಾವು ಡೇಟ್ ಕೊಟ್ಟಿರ್ತೀವಿ ಟೈಮ್ ಕೊಟ್ಟಿರ್ತೀವಿ ಈ ಇವತ್ತಿನ ದಿವಸ ನಮ್ಮ ಅಂದರೆ ಹಬ್ಬ ಸ್ಟಾರ್ಟ್ ಆದಮೇಲೆ ಮೂರು ದಿವ್ಸಕ್ಕೆ ನಮ್ಮಲ್ಲಿ ಒಂದು ಐವತ್ತು ಗಣೇಶ ಎಮರ್ಶನ್ ಇದೆ ಅಂದರೆ ಐದು ದಿವಸಕ್ಕೆ ಒಂದು ಇಪ್ಪತ್ತು ಹಂಗೆ ಏಳು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಅಂತ ಇಷ್ಟು ಲೆಕ್ಕ ಹಾಕ್ಕೊಂಡಿರ್ತೀವಿ ನೀವು ಮೂರನೇ ದಿವಸ ಬಿಡಬೇಕಾಗಿದ್ದವರು ಅವತ್ತು ಬಿಡದೆ ಏಳು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಬಿಡ್ತೀವಿ ಅಂದಾಗ ನಮಗೆ ಪೊಲೀಸವ್ರು ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ ಯಾಕಂದರೆ ತುಂಬ ಕಮ್ಮಿ ಪೊಲೀಸ್ ಇದ್ದಾರೆ ಬೇರೆ ಊರುಗಳವರು ನಮ್ಗೆ ಆಲ್ರೆಡಿ ಲಿಸ್ಟ್ ಕೊಟ್ಟಿರ್ತಾರಲ್ಲ ಅವ್ರಿಗೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ ಸಡನ್ನಾಗಿ ನೀವು ಬಿಡೋ ದಿವಸ ಬಿಡಿದ್ರೆ ಇನ್ನೊಂದು ದಿವಸ ಬಿಡ್ತೀವಿ ಅಂದಾಗ ನಮಗೆ ಕಷ್ಟ ಆಗುತ್ತೆ ಪೊಲೀಸ್ ಇಲ್ಲದೆ ವಿಸರ್ಜನೆ ಮಾಡ್ಬಾರ್ದಾ ಮಾಡ್ಬೋದು ನಿಮ್ಮಲ್ಲಿ ಹೊಂದಾಣಿಕೆ ಇದ್ದು ಏನೂ ತೊಂದರೆ ಇಲ್ಲ ಏನೂ ಇಲ್ಲ ನಮ್ಮಲ್ಲಿ ಯಾರೂ ಕುಡಿಯಲ್ಲ ಗಲಾಟೆ ಮಾಡಲ್ಲ ನಾವು ಶಾಂತಿಯುತವಾಗಿ ವಿಸರ್ಜನೆ ಮಾಡ್ತೀವಿ ಆರು ಗಂಟೆ ಒಳಗಡೆ ಮಾಡ್ಕೊಬೋದು ಆಗತ್ತ ಕುಡಿದಿರ ಯಾರಾದರೂ ವಿಸರ್ಜನೆಗೆ ಬರ್ತಾರಾ ಕುಡಿದ್ರೆ ಶಕ್ತಿ ಬರೋದು ಕುಣಿಯೋಕ್ಕೆ ಅಂತ ಎಲ್ಲರಿಗೂ ಹೋಗ್ಬಿಟ್ಟಿದೆ ಈಗ ಕುಡಿದಿರ ಅಲ್ಲಿ ಗಣೇಶ ಹತ್ತಿರ ಆಗಲ್ಲ ಕುಡ್ದಿರೋರು ಯಾರು ಮಾತು ಕೇಳಲ್ಲ ನಿಮ್ಮ ಮಾತು ಯಾರಾದರೂ ಕೇಳ್ತಾರ ಈಗ ಯಾರೋ ನಿಮ್ಮೂರೇ ಕುಡಿದ್ಬಿಟ್ಟಿರ್ತಾನೆ ಜಾಸ್ತಿ ಅವ್ನ ಕೈ ಆಗ್ಬಿಟ್ಟಿರ್ತ ಅಲ್ಲಿರೋ ತಲಾಟೆ ಮಾತಾಡ್ತಾನೆ ನೀವು ದೊಡ್ಡವ್ರು ಯಾರಾದ್ರೂ ಇರ್ತೀರಾ ಹೇಳ್ತೀರಾ ಅವ್ನಿಗೆ ನಿಮ್ಮ ಮಾತು ಕೇಳ್ತಾನ ಅದೇ ಒಂದು ಅಲ್ಲಿದ್ರೆ ಹೆದ್ರಕೊಳ್ತಾನೆ ಆ ಉದ್ದೇಶಕ್ಕಷ್ಟೇ ಪ್ರತಿ ವಿಸರ್ಜನೆಗೂ ನಮ್ಮ ಪೊಲೀಸನ್ನು ನಾನು ಕಳಿಸಲೇಬೇಕಿದೆ ನಮ್ಮ ಉಸ್ತುವಾರಿಯಲ್ಲೇ ನಡಿಬೇಕಾಗಿರೋದದು ಹಾಗಾಗಿ ಯಾವ ದಿವಸ ನೀವು ವಿಸರ್ಜನೆ ಮಾಡ್ತೀನಿ ಅಂತ ಹೇಳಿರ್ತೀರಾ ದಯವಿಟ್ಟು ಅದೇ ದಿವಸ ಮಾಡಲೇಬೇಕು ಅದಕ್ಕೆ ಇವಾಗಲೇ ಯೋಚನೆ ಮಾಡಿ ನೀವು ಇವಾಗಲೇ ಮಾತಾಡ್ಕೊಳ್ಳಿ ನೀವು ಯಾವತ್ತು ಕೂರಿಸ್ತೀರ ಯಾವತ್ತು ವಿಸರ್ಜನೆ ಮಾಡ್ತೀರಾ ಅದನ್ನು ಕರೆಕ್ಟಾಗಿ ಕೊಡಬೇಕು ನನಗೆ ಆವತ್ತಿನ ದಿವಸದ್ರೆ ವಿಸರ್ಜನೆ ಮಾಡಬೇಕು ಹೋ ಸರ್ತಿ ತುಂಬ ಜನ ನನಗೆ ತುಂಬ ಪ್ರಾಬ್ಲಮ್ ಕೊಟ್ರಿ ಆರು ಗಂಟೆ ಒಳಗಡೆ ಬಿಡಿರಿ ಅಂದರೆ ಎಂಟು ಗಂಟೆ ಮಾಡಿದ್ರಿ ಒಂಬತ್ತು ಗಂಟೆ ಮಾಡಿದ್ರಿ ಹತ್ತು ಗಂಟೆ ಮಾಡಿದ್ರೆ ಬರ್ತಾ ಬರ್ತಾ ರಾತ್ರಿ ಹನ್ನೆರಡು ಗಂಟೆಗೆ ಹೊರಟೋಯ್ತು ನೋಟ್ ಆಗಿದೆ ಈಗ ನೀವು ಯಾರು ಪರ್ಮಿಷನ್ ತಗೊಳ್ಳೋಕೆ ಬತ್ತಿರಲ್ಲ ಆ ಫೈಲಲ್ಲಿ ನೀವು ವಿಸರ್ಜನೆ ಮಾಡಿ ಎಷ್ಟೊತ್ತಿಗೆ ಮಾಡಿದ್ದೀರಾ ಎಲ್ಲೆಲ್ಲಿ ತೊಂದರೆ ಆಯಿತು ಪ್ರತಿಯೊಂದು ನೋಟ್ ಆಗಿದೆ ಅವ್ರನ್ನ ಸಪ್ರೇಟಾಗಿ ನಾವು ಮಾತಾಡಿಸ್ತೀವಿ ಈಗ ಎಲ್ಲರ ಮುಂದೆ ಬೇಡ ನೀವು ಪರ್ಮಿಷನ್ ಬಂದಾಗ ಮಾತಾಡಿಸ್ತೀವಿ ಏನಂತೆ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಮಾಡಿ ಎಷ್ಟು ಬೇಗ ಕುಣಿರಿ ಆರು ಗಂಟೆ ಒಳಗಡೆ ಬಿಡಿ ಕತ್ಲಾಗೋದ್ರೊಳಗಡೆ ಬಿಡಿ ಆ ಲೈಟ್ ವ್ಯವಸ್ಥೆ ಇರೋದಿಲ್ಲ ಹೋಗೋದಕ್ಕೆ ದಾರಿ ಹೆಂಗಿದೆ ಗೊತ್ತಾಗೋದಿಲ್ಲ ಅದು ಯಾವುದು ಊರು ಹೋದ್ವಲ್ಲ ಫುಲ್ಲು ಕೆರೆ ಒಳಗಡೆಗಿತ್ತು ಫುಲ್ ಕತ್ಲಿತ್ತು ಆ ಸ್ಕೂಲ್ ಹತ್ರ ಎಲ್ಲ ಹಾಕ್ಕೊಂಡಿದ್ವಿ ನಾವು ಗಾಡಿನ ಒಳಗೆ ಹೋದ್ರು ಇಲ್ಲ ಇಲ್ಲ ಹೋಗ್ತಿರಪ್ಪ ಅದರಲ್ಲಿ ಈಗ ನಾನು ನೋಡಿದಂಗೆ ಶಿರಾದಲ್ಲಿ ಜಾಸ್ತಿ ಹಾವು ಮತ್ತು ಅದು ಚೇಳೆನೋ ಕಡಿತದಿಂದ ಸಾವಾಗಿರೋದೇ ಜಾಸ್ತಿ ಇದೆ ಮಳೆಗಾಲ ಇದೆ ಎಲ್ಲ ವಿಷ ಕೀಟಗಳು ರೋಡ್ ಮೇಲಿರ್ತವೆ ನಿಮ್ಮ ಜೀವಕ್ಕೂ ಅಪಾಯ ಅಲ್ವಾ ಒಂದು ದಿವಸ ನಾವು ಎಂಜಾಯ್ ಮಾಡೋಕ್ಕೋಗಿ ಒಂದು ದಿವಸ ಖುಷಿ ಹೋಗಿ ಇರ್ತಕ್ಕಂಥ ಸುಂದರವಾದ ಜೀವನ ಕಳ್ಕೊಳ್ಳೋದು ಎಷ್ಟು ಸರಿ ಹೇಳಿ ಎಷ್ಟೊಂದು ಆಗಿದೆ ನಮ್ಮಲ್ಲಿ ಯಾವುದಾಗಿಲ್ಲ ಆಗಿಲ್ಲ ಲಾಸ್ಟ್ ಟೈಮು ನೋಡಿದ್ರಿ ಎಷ್ಟೋ ಕಡೆ ವಿಸರ್ಜನೆ ಟೈಮಲ್ಲಿ ಮುಳುಗಿ ಸತ್ತಿರೋದು ನೋಡಿದ್ರಿ ಗಲಾಟೆ ಟೈಮಲ್ಲಿ ಅವ್ನು ಯಾರೋ ಟ್ಯಾಕ್ಟ್ರಿಂದ ಹಿಂಗೆ ಉಲ್ಟಾ ಜಂಪ್ ಮಾಡೋಕ್ಕೋದ ತಲೆ ಮುರಿದೋಯ್ತು ನೋಡಿದ್ರೆ ವೀಡಿಯೋ ಲಾಸ್ಟ್ ಇಯರು ಇನ್ಸ್ಟಾಗ್ರಾಮಲ್ಲಿ ಬಂದಿತ್ತು ಮೆರವಣಿಗೆ ಬರ್ತಾಯಿದೆ ಟ್ಯಾಕ್ಟ್ರು ಮುಂದೆ ನಿಂತ್ಕೊಂಡು ಅದು ಏನೋ ಫ್ಲಿಪ್ ಅಂತಾರಲ್ಲ ಮಾಡೋಕೋದ ಬಿದ್ದ ತಲೆ ಇದೇ ಮುರಿದೋಯ್ತು ಏನಕ್ಕೆ ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಮನೆಗೆ ಇರ್ತಕ್ಕಂಥ ಆಧಾರ ನೀವೇ ನೀವೇ ಹೊರಟೋದ್ರೆ ಆ ತಂದೆ ತಾಯಿನ ಇರ್ತಕ್ಕಂಥ ಹೆಣ್ಮಕ್ಳು ನೋಡ್ಕೊಳ್ಳೋರು ಯಾರು ಬನ್ನಿ ಕುಣಿರಿ ಎಂಜಾಯ್ ಮಾಡಿ ಏನು ಬೇಕು ಮಾಡಿ ನಿಮ್ಮ ಜೀವನವೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ ಹುಡುಗರುಗಳು ನೀವು ಏನು ಅವ್ನು ಕುಣಿತಾನೆ ಇವ್ನ ಕುಣಿತಾನೆ ಆಯಿತು ಕುಣೀರಿ ಬಟ್ ನಮ್ಮ ಲಿಮಿಟಲ್ಲಿ ನಾವು ಇರಬೇಕಲ್ವಾ ಬೆಳಿಕ್ಕಿದ್ದಾಗ ವಿಸರ್ಜನೆ ಮಾಡ್ತೀರಾ ಅಂದರೆ ಎಲ್ರಿ ಕಣ್ಣಿಗೂ ಕಾಣುತ್ತೆ ಒಂದು ವೇಳೆ ಯಾರೋ ಒಬ್ಬ ಏನೋ ಅಕಸ್ಮಾತ್ ಆಗಿ ಇಳ್ದ ಮುಳುಗ್ತಿದ್ದಾನೆ ಅಂದರೆ ಅವನನ್ನ ಕಾಪಾಡ್ಲಿಕ್ಕೆ ಯಾರೋ ಈಜ್ ಬರೋರು ನಾವು ಇಳಿಸ್ಬೋದು ಕತ್ಲಲ್ಲಿ ಗೊತ್ತಾಗೋದಿಲ್ಲ ನೀವು ಬರೀ ಎಲ್ಲ ಗಣೇಶನೇ ನೋಡ್ತಿರ್ತೀರ ಅಕ್ಕಪಕ್ಕ ಯಾರು ಇಳಿದಿದ್ದಾರೆ ಯಾರು ಮುಳುಗಿದ್ದಾರೆ ಗೊತ್ತೇ ಆಗಲ್ಲ ಮತ್ತೆ ಮಕ್ಕಳನ್ನ ಆದಷ್ಟು ದೂರ ಇಡಿ ನಮ್ಮ ಪೊಲೀಸರು ಇದ್ದೇ ಇರ್ತಾರೆ ನಾವು ಹೇಳಿರ್ತೀವಿ ಅದ್ರ ಜೊತೆ ನೀವೇನು ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತಿರಲ್ಲ ನಿಮ್ಮದು ಸಹ ಅದು ಆದ್ಯ ಕರ್ತವ್ಯ ಆಗಿರುತ್ತೆ ಮತ್ತೆ ಯಾರಾದರೂ ನೀವು ಆರ್ಕೆಸ್ಟ್ರಾ ಮಾಡಿಸೋರು ಮುಂಚೆನೇ ಹೇಳಬೇಕು ನನಗೆ ಹಾಂ ಟೂ ಡೇಸ್ ಮುಂಚೆ ಹೇಳಬೇಕು ನೀವು ಆರ್ಕೆಸ್ಟ್ರಾ ಮಾಡಿಸೋರು ಈಗ ಕೆಲವು ಕಡೆ ಏನಾಗುತ್ತೆ ಸಡನ್ನಾಗಿ ಫಿಕ್ಸ್ ಆಗಿಬಿಡ್ತು ಸಡನ್ನಾಗಿ ಹೆಂಗೆ ಫಿಕ್ಸ್ ಆಗುತ್ತೆ ನೀವೆಲ್ಲ ಮಾತಾಡಿಕೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡಿ ಅವರು ಡೇಟ್ ಕೊಡಬೇಕು ಯಾಕಂದರೆ ಈ ಇದು ಸೀಸನ್ ಅವ್ರಿಗೆ ಆರ್ಕೆಸ್ಟ್ರಾದವ್ರಿಗೆ ಯಾರೂ ಫ್ರೀಯಾಗಿ ಇರೋದಿಲ್ಲ ನೀವು ಬರಲ್ಲ ಬರೋಲ್ಲ ಸಡನ್ನಾಗಿ ಫಿಕ್ಸ್ ಆಯ್ತು ಅನ್ನೋಕ್ಕೆ ನೀವೆಲ್ಲ ಮುಂಚೆನೇ ಮಾತಾಡ್ಕೊಂಡಿರ್ತಾರೆ ನಮಗೆ ಮುಂಚೆನೇ ಮಾಹಿತಿ ಕೊಡಿ ಆರ್ಕೆಸ್ಟ್ರಾ ಮಾಡೋರು ಮುಂಚೆನೇ ಮಾಹಿತಿ ಕೊಡಬೇಕು ನಮಗೆ ಮತ್ತು ಇಂದ ಪರ್ಮಿಷನ್ ತೊಗೊಂಡು ಹಾಕೋವಾಗೂ ಸಹ ನೀವು ನೋಡ್ಕೊಂಡು ಹಾಕಬೇಕು ಎಲೆಕ್ಟ್ರಿಕ್ ಶಾಕು ಎಲೆಕ್ಟ್ರಿಕ್ ಡೆತ್ತು ತುಂಬ ಆಗ್ತದೆ ಯಾರೋ ಒಬ್ಬನ ಕರೆದು ಒಂದು ವೈರ್ ಹಾಕಿ ಎಳ್ಕೊಂಡು ಇಲ್ಲಿಯಾಗಿ ದಯವಿಟ್ಟು ತೊಗೊಂಬೇಡಿ ಅದು ನಿಮ್ಮ ಜೀವಕ್ಕೂ ತೊಂದರೆ ನಿಮ್ಮನ್ನು ನಂಬ್ಕೊಂಡಲ್ಲಿ ಇರ್ತಕ್ಕಂತ ನಿಮ್ಮ ಹುಡುಗರುಗಳಿಗೂ ತೊಂದರೆ ಮತ್ತೆ ತುಂಬ ನನಗೆ ಪ್ರಾಬ್ಲಮ್ ಆಗ್ತಿರೋದು ನಿಮ್ಮದು ಡಿ ಜೆದು ಓದ್ ಸರ್ತಿನೂ ಹೇಳಿದ್ದೀನಿ ಈ ಸರ್ತಿನೂ ಹೇಳ್ತಿದ್ದೀನಿ ದಯವಿಟ್ಟು ಆದಷ್ಟು ಡಿ ಜೆ ಬೇಡವೇ ಬೇಡವಾ ಬೇಡವೇ ಬೇಡ ಯಾಕಂದರೆ ಆಲ್ರೆಡಿ ಅದು ಬ್ಯಾನ್ ಆಗಿದೆ ಆದರೂ ನೀವು ಕದ್ದು ಮುಚ್ಚಿ ಹಾಕೊಂಡು ಲಾಸ್ಟ್ ಟೈಮ್ ಎರಡು ಎರಡು ಕೇಸ್ ಆಯಿತು ಏನಕ್ಕಂಥದ್ದು ಹೇಳಿದ್ದೀನಿ ನಮ್ಮ ಜನಪದ ಕ್ರೀಡೆಗಳಿದ್ದಾವೆ ಡೊಳ್ಳು ಕುಡಿತಾ ಇದ್ದಾರೆ ವೀರಗಾಸೆ ಇದ್ದಾರೆ ಕರೆಸಿ ಅವ್ರಿಗೂ ಒಂದು ಜೀವನ ಆಗುತ್ತೆ ನೀವು ಆ ಡಿಜೆಗೆ ಕಿವಿ ಕಿತ್ತೋಗುತ್ತೆ ಆ ಡೆಸಿಬಲ್ಸ್ ಕೇಳಿಸ್ಕೊಂಡ್ರೆ ಹಾರ್ಟ್ ವೀಕ್ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ವಯಸ್ಸಾದವರು ಮಕ್ಕಳು ಹೆಂಗಸ್ರು ಓಡಾಡೋಕ್ಕಾಗಲ್ಲ ಅದನ್ನ ತೊಗೊಂಬಂದು ಇಪ್ಪತ್ತು ಸಾವಿರ ಕೊಟ್ಟು ನೀವು ಅದು ಶಬ್ದ ಮಾಲಿನ್ಯ ಮಾಡೋ ಬದಲು ಅದೇ ಇಪ್ಪತ್ತು ಸಾವಿರನ ಈ ವೀರ್ಗಾಸೆಯವ್ರಿಗೆ ಡೊಳ್ಳು ಕುಣಿತದವರೆಗೂ ಕೊಟ್ಟರೆ ಒಂದು ವಾರ ಹದಿನೈದು ದಿವಸ ಜೀವನ ಮಾಡ್ತಾರೆ ಅಲ್ವಾ ಅದನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ ಎಷ್ಟೋ ಜನ ನಮ್ಮ ಪಟ್ನಾಂಗ್ನಳ್ಳಿ ಕ್ರಾಸಿಂಗಲ್ಲೂ ಇದ್ದಾರೆ ಬೇರೆ ಕಡೆ ಇದ್ದಾರೆ ಅದೇ ಜೀವನ ಬೆಂಗಳೂರಿಗೆ ಹೋಗ್ತಾರೆ ಆ ಪಟ್ನಾಂಗ್ನಳ್ಳಿ ಕ್ರಾಸಿಂಗೋರು ನಾನು ನೋಡಿದ್ದೀನಿ ಅವ್ರಿಗೆ ಕೊಡಿ ನಿಮ್ಮ ಹೆಸರು ಹೇಳ್ಕೊಂಡು ಮೂರತ್ತು ಊಟ ಮಾಡ್ತಾರೆ ಸೊ ಹಾಗೂ ಇಲ್ಲ ನೀವು ಲಾಸ್ಟ್ ಟೈಮು ತುಂಬ ಜನ ಕೇಳಿದ್ರಿ ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು ನೋಡಪ್ಪ ನೀವಿರೋದು ಪಟ್ನಾಗ್ನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಟ್ನಾಗ್ನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಿ ಜೆಗೆ ಅನುಮತಿ ಇಲ್ಲ ನೀವು ಮೈಕ್ ಲೈಸೆನ್ಸ್ ತೊಗೊಳ್ಳಿ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಹಾಕಿ ಅದರಲ್ಲೂ ಹಾಡೇ ಅಲ್ವಾ ಬರೋದು ನೀವು ಹತ್ತು ಸ್ಪೀಕರ್ ಹಾಕೋದ್ರು ಅದೇ ಹಾಡು ಎರಡು ಸ್ಪೀಕರ್ ಹಾಕೋದ್ರು ಅದೇ ಹಾಡಲ್ವ ಹಾಕ್ಕೊಳ್ಳಿ ಆರಾಮಾಗಿ ಮುಗಿಸಿ ನಾನೇ ಅವಕಾಶ ಕೊಡ್ತೀನಲ್ಲ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಮುಗಿಸ್ಕೊಳ್ಳಿ ನಿಧಾನ ಅದು ಬಿಟ್ಟು ನೀವು ಅಲ್ಲಿ ಕೊಟ್ಟರೂ ಡಿ ಜೆ ಇಲ್ಲಿ ಕೊಟ್ಟರು ಅಂದಾಗ ತಾವು ದಯವಿಟ್ಟು ಅಲ್ಲೇ ಹೋಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಡಿ ಜೆ ತರಿಸ್ಕೊಳ್ಳಿ ನನ್ನೇನೂ ಅಭ್ಯಂತರ ಇಲ್ಲ ಯಾಕಂದರೆ ಇಲ್ಲೇನಾದರೂ ಆದರೆ ನಾವು ನೋಡೋದು ಯಾರೋ ಬೇರೆಯವ್ರು ಬಂದು ಬೇರೆ ಸ್ಟೇಷನವ್ರು ಬಂದು ನೋಡೋದಿಲ್ಲ ಹಾಗಾಗಿ ಮೈಕ್ ಲೈಸೆನ್ಸ್ ತಗೊಳ್ಳಿ ಎರಡು ಸ್ಪೀಕರ್ ಹಾಕ್ಕೊಳ್ಳಿ ಮುಗಿಸಿ ಆಗ್ಬೋದಲ್ಲ ಇದೊಂದು ದಯವಿಟ್ಟು ಕ್ಲಾರಿಟಿ ಇರಲಿ ಮತ್ತು ನಮಗೆ ನೀವು ಫೋನ್ಗಳು ಮಾಡಿಸೋದು ನಮಗೆ ಪ್ರೆಷರ್ ಹಾಕ್ಸೋದು ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ ಇದೊಂದು ದಯವಿಟ್ಟು ಎಲ್ಲರಿಗೂ ಹೇಳಿಬಿಡಿ ಡಿ ಜೆ ಯಾರಿಗೂ ಇಲ್ಲ ಅವರು ಡಿ ಜೆ ಅವ್ರಿಗೂ ಕರೆದು ಈಗ ಮೀಟಿಂಗ್ ಮಾಡ್ತೀವಿ ನಾವು ನಮ್ಮ ವ್ಯಾಪ್ತಿಯಲ್ಲಿ ಯಾರು ಸೌಂಡ್ ಸಿಸ್ಟಮ್ ಇಟ್ಟಿದ್ದಾರೆ ಅವ್ರನ್ನೂ ಕರೆದು ಸಹ ನಾವು ಮೀಟಿಂಗ್ ಮಾಡ್ತೀವಿ ನೀವು ಮೈಕ್ ಲೈಸೆನ್ಸ್ ತೊಗೊಂಡು ಎರಡು ಸ್ಪೀಕರ್ ಕಟ್ಕೊಳ್ಳಿ ಎಷ್ಟೊತ್ತು ಬೇಕಾದ್ರೂ ಮೆರವಣಿಗೆ ಮಾಡಿ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಆರು ಗಂಟೆವರೆಗೂ ಮಾಡಿ ಆರು ಗಂಟೆಗೆ ವಿಸರ್ಜನೆ ಮಾಡಿಬಿಡಿ ಇಷ್ಟು ಮಾಡ್ಬೋದಲ್ವಾ ಮಳೆಗಾಲ ಇದೆ ಈಗ ಆಗಸ್ಟ್ ಆದರೂ ಇಷ್ಟೊತ್ತಾದರೂ ಇನ್ನೂ ಮಳೆ ನಿಂತಿಲ್ಲ ಜಾಸ್ತಿ ಆಗ್ತಾ ಇದೆ ಹಾಗಾಗಿ ಬೇಗ ಮುಗಿಸಿ ಮತ್ತು ಪ್ರತಿಯೊಬ್ಬರು ಅಲ್ಲಿ ವಾಲಂಟಿಯರ್ ಇರಬೇಕು ಅಂತ ಹೇಳಿದ್ದೀವಿ ಎಷ್ಟೊಂದು ಸರ್ತಿ ನಾನು ಬಂದಾಗ ಅಲ್ಲಿ ಯಾರೂ ಇರಲಿಲ್ಲ ಸತಿ ಅಲ್ಲಿ ಯ ಪ್ರತಿಯೊಬ್ಬರು ಪ್ರತಿ ಏನು ಗಣೇಶ ಕೂರಿಸ್ರೆ ಅಲ್ಲಿ ವಾಲಂಟಿಯರ್ ಇರಲೇಬೇಕು ಕೃಷ್ಣಾಗೇನಾದರೂ ನಾನು ಕೊಟ್ಟರೆ ನೆಕ್ಸ್ಟ್ ಗಣೇಶ ಹಬ್ಬ ಇದೆ ನಮ್ಗೆ ಆಗೋದಿಲ್ಲ ತೊಂದರೆ ಆಗುತ್ತೆ ಆದ್ದರಿಂದ ಯಾರಿಗೂ ಕೊಡೋದಿಲ್ಲ ಅಂತ ಬಟ್ ಹೇಳದ್ನಲ್ಲ ಓದ್ಸತ್ತಿನೂ ಕದ್ದು ಮುಚ್ಚಿ ಕೆಲವೊಂದು ಹಾಕ್ಕೊಂಡ್ರು ನಾವು ಬಂದು ಕೇಸ್ ಮಾಡಿದ್ದುಂಟು ಉಂಟು ಅಲ್ಲಿವರೆಗೂ ಹೋಗೋದು ಬೇಡ ಅಂತ ಫೋನ್ ಮಾಡೋದು ಪ್ರತಿಯೊಬ್ಬರಿಗೂ ನಾವು ಡಿ ಜೆ ಕೊಟ್ಟಿಲ್ಲ ಕೊಡಲ್ಲ ಅಂತಲೇ ಹೇಳಿದ್ದೀವಿ ಬಟ್ ಕಾಣದೇ ಇರೋಂಗೆ ಯಾರಾದರೂ ಹಾಕ್ಕೊಂಡಿದ್ರೆ ಅದು ಹೇಳದ್ನಲ್ಲ ಲಾಸ್ಟ್ ಟೈಮ್ ಕೇಸ್ ಆಗಿದೆ ಈ ಸರ್ತಿನೂ ಆಗುತ್ತೆ ಈಗ ಕೃಷ್ಣ ಅಷ್ಟೇ ಮುಂಚೆ ಏನಾಗ್ತಿತ್ತು ಗೊತ್ತಾಗ್ತಿರ್ಲಿಲ್ಲ ಈಗ ಸೋಷಲ್ ಮೀಡಿಯಾ ತುಂಬ ಇದಿದೆ ನಮ್ಮಲ್ಲಿ ಸೋಷಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅಂತಲೇ ಇದೆ ತಿಳ್ಕೊಳ್ಳಿ ಪ್ರತಿಯೊಬ್ಬರೂ ಡಿಸ್ಟಿಕ್ ಲೆವೆಲಲ್ಲಿ ಮತ್ತು ಸ್ಟೇಷನ್ ಲೆವೆಲಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅಂತಲೇ ಇದೆ ನಾವು ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಟ್ವಿಟರು ಟೆಲಿಗ್ರಾಮು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ ನಮ್ಮವರು ಎಲ್ಲರೂ ಅಬ್ಸರ್ವ್ ಮಾಡ್ತಿದ್ದೀವಿ ಅಬ್ಸರ್ವ್ ಮಾಡಿ ಯಾವುದಾದ್ರು ಅನ್ವಾಂಟೆಡ್ ಪೋಸ್ಟ್ ಏನಾದರೂ ನೀವು ಹಾಕಿದ್ರೆ ಅದ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ ಈಗ ಹೇಳಿದ್ರಲ್ಲ ಡಿ ಜೆ ಹಾಕಿದ್ದು ಯಾವ್ದಾದ್ರು ಊರದು ನೀವು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀರಾ ಅದು ಬಂತು ಅಂದರೆ ನಾವು ಖಂಡಿತ ಕೇಸ್ ಮಾಡ್ತೀವಿ ಗ್ರೂಪ್ ಮಾಡ್ತೀವಿ ಪರ್ಮಿಷನ್ ತೊಗೊಂಡವ್ರದ್ದು ಅದರಲ್ಲಿ ಇವೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಹಾಕ್ತೀನಿ ಟೋಟಲು ನಮ್ಮ ಕಡೆಯಿಂದ ನಿಮಗೆ ಐವತ್ತೈದು ಇನ್ಸ್ಟ್ರಕ್ಷನ್ಸ್ ಇದೆ ಹಾಗಾಗಿ ಅದನ್ನು ಇಲ್ಲಿ ಓದಿ ಹೇಳಿಕೋದ್ರೆ ನಿಮಗೂ ಟೈಮ್ ಆಗುತ್ತೆ ನಮಗೂ ಆಗೋದಿಲ್ಲ ಅದನ್ನ ಹಾಕ್ತೀನಿ ದಯವಿಟ್ಟು ಎಲ್ಲರೂ ಒಂದು ಸರ್ತಿ ಓದ್ಕೊಳ್ಳಿ ಮೇಯ್ನ್ ಇಷ್ಟೇ ಇಷ್ಟು ಮಾಡಿದ್ರೆ ಆರಾಮಾಗಿ ಮಾಡ್ಕೊಂಡೋಗಿ ನಿಮ್ಗೆ ಎಷ್ಟು ದಿವಸ ಬೇಕೋ ಪರ್ಮಿಷನ್ ತೊಗೊಳ್ಳಿ ಇಡಿ ನಾನು ಇವತ್ತು ಮೂರು ದಿವಸಕ್ಕೆ ಬಿಡಬೇಕು ಐದು ದಿವಸಕ್ಕೆ ಬಿಡಬೇಕು ಅಂತ ಯಾರಿಗೂ ಹೇಳಿಲ್ಲ ಶಾಂತಿಯುತವಾಗಿ ಮಾಡ್ಕೊಂಡೋಗ್ರೆ ಅಷ್ಟೇ